ಎಲ್ಲರಿಗೂ ನಮಸ್ಕಾರಗಳು. ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಶಿವಮೊಗ್ಗ ಹಾಗೂ ನಲಿಕಲಿ KRIYASHEELA TAREYARU ಶಿವಮೊಗ್ಗ ವತಿಯಿಂದ ವಾರದ ವೆಬಿನಾರ್ ಕಾರ್ಯಕ್ರಮ. ಶ್ರೀಯುತ ಎಚ್ ಆರ್ ಕೃಷ್ಣಮೂರ್ತಿ ಸರ್, ಉಪನಿರ್ದೇಶಕರು ಅಭಿವೃದ್ಧಿ ಹಾಗೂ ಪ್ರಾಂಶುಪಾಲರು ಡಯಟ್ ಶಿವಮೊಗ್ಗ ಇವರ ಮಾರ್ಗದರ್ಶನದಲ್ಲಿ ಶ್ರೀಮತಿ ರೇಣುಕಾ ಎಸ್ ಮೇಡಂ, ಹಿರಿಯ ಉಪನ್ಯಾಸಕರು ಹಾಗೂ ನಲಿಕಲಿ ಜಿಲ್ಲಾ ನೋಡಲ್ ಅಧಿಕಾರಿಗಳು ಡಯಟ್ ಶಿವಮೊಗ್ಗ ಇವರ ಸಲಹೆ ಸಹಕಾರದೊಂದಿಗೆ ಶ್ರೀ ಫಣೀಶ್ ಸರ್ ಹಾಗೂ ಶ್ರೀ ಆರ್ ಡಿ ರವೀಂದ್ರ ಸರ್ ಅವರ ಘನ ಉಪಸ್ಥಿತಿಯಲ್ಲಿ ಶ್ರೀಮತಿ ಫೌಜಿಯಾ ಸರಾವತ್, ರಾಜ್ಯ ನಲಿಕಲಿ ಸಂಪನ್ಮೂಲ ವ್ಯಕ್ತಿಗಳು ಹಾಗೂ ಸಹ ಶಿಕ್ಷಕರು, ಎಲ್ಪಿಎಸ್ ಮಾದಾಪುರ, ಹೊಸನಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ ಇವರ ನೇತೃತ್ವದಲ್ಲಿ ವಾರದ ವೆಬಿನಾರ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಕಾರ್ಯಕ್ರಮದ ವಿಷಯ ಆಗಸ್ಟ್ ತಿಂಗಳ ನಂತರದ ಹದಿನೈದು ದಿನಗಳ ವಿಷಯವಾರು ಚಟುವಟಿಕೆಗಳು. ವೆಬಿನಾರ್ ನಡೆಯುವ ದಿನಾಂಕ ಆಗಸ್ಟ್ ಹದಿನೇಳರ ಭಾನುವಾರ ಅಪರಾಹ್ನ ಮೂರು ಐವತ್ತಕ್ಕೆ. ವಿಷಯವನ್ನ ಹಂಚಿಕೆ ಮಾಡುವಂತಹ ಸಂಪನ್ಮೂಲ ವ್ಯಕ್ತಿಗಳು: ಕನ್ನಡ ವಿಷಯವನ್ನ ಶ್ರೀಮತಿ ಕೃಷ್ಣವೇಣಿ ಎಜಿ, ಸಹಶಿಕ್ಷಕರು, ಎಲ್ಪಿಎಸ್ ಕುದುರೆಗಣಿ, ಚಿತ್ರಟ್ಟೆಹಳ್ಳಿ, ಸೊರಬ ತಾಲೂಕು. ಗಣಿತ ವಿಷಯವನ್ನು ಶ್ರೀಮತಿ ಮೀನಾಕ್ಷಿ, ಸಹಶಿಕ್ಷಕರು, ಎಚ್ಪಿಎಸ್ ಲಿಂಗಾಪುರ, ಶಿವಮೊಗ್ಗ ತಾಲೂಕು ಹಾಗೂ ಆರೋಗ್ಯ ಮತ್ತು ಪರಿಸರವನ್ನು ಶ್ರೀಮತಿ ಜ್ಯೋತಿ ಎಂಎಚ್, ಸಹಶಿಕ್ಷಕರು, ಎಲ್ಪಿಎಸ್ ಹುಲ್ಲತ್ತಿ, ಸಾಗರ ತಾಲೂಕು ಹಾಗೂ ಇಎನ್ಕೆ ವಿಷಯವನ್ನು ಶ್ರೀಮತಿ ಅಪರ್ಣ, ಸಹಶಿಕ್ಷಕರು, ಎಚ್ಪಿಎಸ್ ಸಮನವಳ್ಳಿ, ಸೊರಬ ತಾಲೂಕು ಇವರು ಮಾಹಿತಿಯನ್ನು ಹಂಚಿಕೆ ಮಾಡಿಕೊಳ್ಳಲಿದ್ದಾರೆ. ಆತ್ಮೀಯ ಸುಗಮಕಾರರೇ, ಅಂದಿನ ವೆಬಿನಾರ್ನಲ್ಲಿ ಎಲ್ಲರೂ ಭಾಗವಹಿಸಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಧನ್ಯವಾದಗಳು.